ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Pro Kabaddi ಲೈವನಲ್ಲಿ ನಡೆಯಿತು ದೊಡ್ಡ ದುರಂತ, ಬುಲ್ಸ್ಗೆ ಸತತ ಎರಡನೇ ಗೆಲುವು. ಹಾಗಾದರೆ ಬುಲ್ಸ್ ವರ್ಸಸ್ haryana stealers ನಡುವಿನ ರೋಚಕ ಪಂದ್ಯ ಹೇಗಿತ್ತು, ಅದರ ಟಾಪ್ ಪರ್ಫಾರ್ಮರ್ ಯಾರೆಲ್ಲ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಡಿಸ್ಕಸ್ ಮಾಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಮೊದಲಿಗೆ ಪ್ರೊ ಕಬಡ್ಡಿ ಲೈವ್ನಲ್ಲಿ ಒಂದು ದುರಂತ ಕೂಡ ನಿನ್ನೆ ಸಂಭವಿಸಿತು. ಅಂದರೆ ಸ್ಟಾರ್ ಆಟಗಾರ, ಅದರ ಹರಿಯಾಣದ ಮೇನ್ ಲೀಡರ್ ನವೀನ್ ಎಕ್ಸ್ಪ್ರೆಸ್ ಅವರಿಗೆ ಕೂಡ ಇಂಜುರಿ ಆಯಿತು. ಹೀಗಾಗಿ ರೈಡ್ ಮಾಡುವ ಸಂದರ್ಭದಲ್ಲಿ ಅವರ ಕಾಲು ಈಗ ಇಂಜುರಿ ಆಗಿ ಅವರು ಮೈದಾನದಲ್ಲಿ ಕೂಡ ಹೊರಹೋಗಬೇಕಾಯಿತು. ಹೀಗಾಗಿ ಬುಲ್ಸ್ ತಂಡಕ್ಕೆ ಒಂದು ಅಂಕ ಕೊಡಲಿ ಸಿಕ್ಕರೆ ನವೀನ್ ಎಕ್ಸ್ಪ್ರೆಸ್ ಅಲ್ಲಿಂದಾನೆ ಚೇತರಿಸಿಕೊಳ್ಳಕ್ಕೆ ಸಾಧ್ಯನೇ ಆಗಲಿಲ್ಲ. ಇದು ಏನಪ್ಪ ಅಂದರೆ ಹರಿಯಾಣ ತಂಡಕ್ಕೆ ಒಂದು ದೊಡ್ಡ ಹೊಡೆತ ಆಯಿತು. ಅಂದ್ರೆ ಅದು bengaluru bulls ತಂಡಕ್ಕೆ ಒಂದು ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಬಟ್ ಆದಷ್ಟು ಬೇಗ ನವೀನ್ ಎಕ್ಸ್ಪ್ರೆಸ್ ಕೂಡ ಇಲ್ಲಿ ಇಂಜುರಿಯಿಂದ ರಿಕವರಿ ಆಗಲಂತ ನಾವು ಕೂಡ ಆಶಿಸೋಣ. ನಿನ್ನೆ ಬುಲ್ಸ್ ತಂಡ ಆರಂಭದಿಂದಲೂ ಕೂಡ ಉತ್ತಮ ಪೈಪೋಟಿಯನ್ನ ಹರಿಯಾಣ ತಂಡಕ್ಕೆ ಕೊಟ್ಟಿತು. ಅಂದರೆ ಬುಲ್ಸ್ ರೈಡಿಂಗ್ ಆಗಲಿ, ಟ್ಯಾಕಲ್ ಅಲ್ಲಿ ಇಬ್ಬರು ಹೈಫೈ ಅಂದ್ರೆ ಇದೊಂಥರ ಬುಲ್ಸ್ ತಂಡಕ್ಕೆ ಮುಂದಿನ ಪಂದ್ಯಕ್ಕೆ ಗುಡ್ ನ್ಯೂಸ್ ಅಂತಾನೆ ನಾವು ಇಲ್ಲಿ ಹೇಳ್ಬೋದು. ಅಂದ್ರೆ ಜೈಪುರ್ ವಿರುದ್ಧ ನಾವು ನೆಕ್ಸ್ಟ್ ಪಂದ್ಯ ಆಡಿದ್ರೆ ಇದು ಹರಿಯಾಣ ವಿರುದ್ಧ ಈ ತರ ಪರ್ಫಾರ್ಮೆನ್ಸ್ ಬಂದಿದ್ದು ಸ್ವತಃ ನಮಗೆ ಕೂಡ ಇಲ್ಲಿ ಒಂಥರ ಆಶ್ಚರ್ಯ ಆಯಿತು. ಅಂದ್ರೆ 3 ಬ್ಯಾಕ್ ಟು ಬ್ಯಾಕ್ ಸೋಲಿನ ಬಳಿಕ ಬುಲ್ಸ್ ತಂಡ ಈಗ ಕಮ್ ಬ್ಯಾಕ್ ಮಾಡಿ 2ಕ್ಕೆ 2 ಪಂದ್ಯ ಗೆದ್ದುಕೊಂಡಿತು. ಬಟ್ ಇದು ಒಂಥರ ಪಾಸಿಟಿವ್. ಆದರೆ ಬುಲ್ಸ್ ತಂಡ ಇನ್ನು ಟೋಟಲ್ ಆಗಿ ಪಾಯಿಂಟ್ಸ್ ಕಡೆ ನೋಡ್ತಾ ಹೋದ್ರೆ ಹರಿಯಾಣ ತಂಡ 33 ಅಂಕ ಗಳಿಸಿದ್ರೆ ನಮ್ಮ ಬುಲ್ಸ್ ತಂಡ 40 ಅಂಕ ಇಲ್ಲಿ ಗಳಿಸಿಕೊಂಡ್ರು. ಅಂದ್ರೆ ಹರಿಯಾಣ ತಂಡ ರೈಡಿಂಗ್ ನಲ್ಲಿ 23 ಅಂಕ ಗಳಿಸಿಕೊಂಡ್ರೆ ನಮ್ಮ ಬುಲ್ಸ್ ತಂಡ 19 ಅಂಕಗಳನ್ನ ರೈಡಿಂಗ್ ನಲ್ಲಿ ಗಳಿಸಿಕೊಳ್ತು. ಅಂದ್ರೆ ಸೂಪರ್ ರೈಡ್ ಹರಿಯಾಣ 2 ಮಾಡಿದರೆ ಬುಲ್ಸ್ ತಂಡ ಯಾವುದೇ ಸೂಪರ್ ರೈಡ್ ಮಾಡಲು ಶಕ್ತರಾಗಲಿಲ್ಲ. ಇನ್ನು ಟ್ಯಾಕಲ್ ಪಾಯಿಂಟ್ ಹರಿಯಾಣ 7 ಮಾಡಿದರೆ ಬುಲ್ಸ್ ತಂಡ ಇಲ್ಲಿ ಇವರಿಗಿಂತ ಡಬಲ್ ಆಗಿ 14 ಟ್ಯಾಕಲ್ ಮಾಡಿತು. ಆಲ್ಔಟ್ ಪಾಯಿಂಟ್ ಹರಿಯಾಣ ತಂಡ 2 ಅಂಕ ಗಳಿಸಿಕೊಂಡ್ರೆ ನಮ್ಮ ಬುಲ್ಸ್ ತಂಡ 4. ಎಕ್ಸ್ಟ್ರಾ ಪಾಯಿಂಟ್ ಹರಿಯಾಣಗೆ 1 ಸಿಕ್ಕರೆ ಬುಲ್ಸ್ ತಂಡಕ್ಕೆ 3 ಎಕ್ಸ್ಟ್ರಾ ಪಾಯಿಂಟ್ ಸಿಕ್ತು. ಅಂದರೆ ಬುಲ್ಸ್ ಕೇವಲ ಮಾಡಿದ್ದು ಇಲ್ಲಿ 3 3 ಬೋನಸ್ ಈ ಒಂದು ಪಂದ್ಯಕ್ಕೆ. ಅಂದ್ರೆ ಒಂಥರ ವಿಚಿತ್ರ. ಅಂದರೆ ಜಾಸ್ತಿ ನಾವಿಲ್ಲಿ ಟ್ಯಾಕಲ್ ಮಾಡಿ ಹರಿಯಾಣ ತಂಡವನ್ನ 4 ನಿಮಿಷದಲ್ಲಿಯೇ ಮೊದಲ ಆಲ್ಔಟ್ ಕೂಡ ಬುಲ್ಸ್ ತಂಡ ಅವರಿಗೆ ಕೊಟ್ಟು ಶಾಕ್ ನೀಡಿತು. ಅದಾದ ಬಳಿಕ ಮತ್ತೊಮ್ಮೆ ಆಲ್ಔಟ್ ಅನ್ನ ಹರಿಯಾಣ ತಂಡಕ್ಕೆ ನೀಡಿ ಈ ಮೂಲಕ ಬುಲ್ಸ್ ತಂಡ ಮತ್ತೊಮ್ಮೆ ಇಲ್ಲಿ ಈ ಒಂದು ಪಂದ್ಯವನ್ನ ಹಿಡಿತದಲ್ಲಿ ಕೂಡ ಇಟ್ಕೊಳ್ತು. ಇಲ್ಲಿ ಮತ್ತೊಮ್ಮೆ ಅಲಿ ರಾಜಾ ಅವರು ಬುಲ್ಸ್ ತಂಡಕ್ಕೆ ಇಲ್ಲಿ 12 ಅಂಕ ಗಳಿಸಿ ಟಾಪ್ ಪರ್ಫಾರ್ಮರ್ ಆದರು. ಅಂದ್ರೆ ಟಾಪ್ ಪರ್ಫಾರ್ಮರ್ ಈ ಒಂದು ಪಂದ್ಯಕ್ಕೆ ನೋಡ್ತಾ ಹೋದ್ರೆ ಹರಿಯಾಣ ತಂಡದ ಪರ ಶಿವಂ ಪಟಾರೆ 7 ರೈಡ್ ಪಾಯಿಂಟ್ ಗಳಿಸಿಕೊಂಡ್ರೆ ಮಯಾಂಕ್ ಸೈನಿ 6, ಇನ್ನು ರಾಹುಲ್ ಅರ್ಹಿ 3 ಟ್ಯಾಕಲ್ ಪಾಯಿಂಟ್ ಬಿಟ್ಟರೆ ಇವ್ರ ಕಡೆಯಿಂದ ಸೂಪರ್ 10 ಆಗಲಿ, ಇನ್ನು ಹೈಫೈ ಆಗಲಿ ಯಾವ ಆಟಗಾರನಿಂದನೂ ಕೂಡ ಬರಲಿಲ್ಲ. ಹೀಗಾಗಿ ಬುಲ್ಸ್ ತಂಡ ಇದೆಲ್ಲವನ್ನ ಮಾಡಿ ಈಗ ಜಯ ಗಳಿಸ್ಕೊಳ್ತು. ಇನ್ನು ಬುಲ್ಸ್ ತಂಡಕ್ಕೆ ಟಾಪ್ ಪರ್ಫಾರ್ಮರ್ ಈ ಒಂದು ಪಂದ್ಯಕ್ಕೆ ನೋಡ್ತಾ ಹೋದ್ರೆ Alireza mirazain ಅವರು 12 ರೈಡ್ ಪಾಯಿಂಟ್ ಗಳಿಸಿಕೊಂಡ್ರೆ, ನಮ್ಮ Yogesh dahiy ನಾಯಕ 6 ಟ್ಯಾಕಲ್ ಪಾಯಿಂಟ್, ದೀಪಕ್ ಶಂಕರ್ 5 ಟ್ಯಾಕಲ್ ಪಾಯಿಂಟ್. ಈ ಒಂದು ಆಟಗಾರ ಡೆಬ್ಯೂ ಸೀಸನ್ ನಲ್ಲಿನೇ ಮೊದಲ ಹೈಫೈ ಕೂಡ ಗಳಿಸಿಕೊಂಡ್ರು. Yogesh ದಹಿಯಾಗ ಕೂಡ ಇದು ಬುಲ್ಸ್ ತಂಡದ ಪರ ಮೊದಲ ಹೈಫೈ. ಬಟ್ ಹೀಗಾಗಿ ಈ ಒಂದು ಸೀಸನ್ ನಲ್ಲಿ ಬುಲ್ಸ್ ಈಗ ಹರ್ಯಾಣ ವಿರುದ್ಧ ಗೆದ್ದು ಒಂಥರ ಮುಂದಿನ ಪಂದ್ಯಕ್ಕೆ ರೆಡಿಯಾಗಿದೆ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಹಾಗೆ ನಿಮಗೆ ಈ ಒಂದು ಪಂದ್ಯದ ಬಗ್ಗೆ ಅನಿಸಿಕೆ ಏನಾದರೂ ಇದ್ರೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. Thank you.